ನಮ್ಮ ಸರ್ಕಾರಿ ನೌಕರರ ಸಂಘದ
ರಾಯಬಾಗ ತಹಶೀಲ್ದಾರ್ ಸುರೇಶ್ ಮುಂಜೆ ಇವರು ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸುಮಾರು ಮೂರು ಅಥವಾ ನಾಲ್ಕು ಗಂಟೆಯ ಸಮಯದಲ್ಲಿ ಕಂದಾಯ ನ್ಯಾಯಾಲಯದ ಪ್ರಕರಣಗಳ ವಿಚಾರಣೆ ಮುಗಿಸಿಕೊಂಡು ತಹಶೀಲ್ದಾರ್ ಕೊಠಡಿಯಲ್ಲಿದ್ದಾಗ ಸುಮಾರು ಹತ್ತರಿಂದ ಹನ್ನೆರಡು ಜನ ರೈತ ಸಂಘದ ಅಧ್ಯಕ್ಷರು ಮುಖಂಡರು ಎಂದು ಹೇಳಿಕೊಂಡು ರಾಯಬಾಗ ತಾಲೂಕಿನ ಕಂಕನವಾಡಿ ಗ್ರಾಮದ ರಿಜಿಸ್ಟರ್ ಸರ್ವೆ ನಂಬರ್ ಒಂದು ಎರಡು ಮೂರು ನಾಲ್ಕು ಮತ್ತು ಐದನೇ ದುರುಗಳು ಹಿಸಾಗಳನ್ನು ರದ್ದುಪಡಿಸಿ ಎಂದು ರಾಯಬಾಗ ತಾಲೂಕಿನ ತಹಶೀಲ್ದಾರರ ಮೇಲೆ ದಬ್ಬಾಳಿಕೆ ಮಾಡಿ ಅವರಿಗೆ ಅಪಮಾನ ಮಾಡಿದ್ದಾರೆ. ಈ ವಿಚಾರವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದವರು ರಾಯಬಾಗದ ತಹಶೀಲ್ದಾರರಾದ ಶ್ರೀಯುತ ಸುರೇಶ್ ಆರ್ ಅವರಿಗೆ ಧೈರ್ಯ ನೀಡುವ ಮೂಲಕ ಅವರನ್ನು ಬೆಂಬಲಿಸಿ ಇಂದು ಬೃಹತ್ ಮಟ್ಟದ ಪ್ರತಿಭಟನೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ಪೊಲೀಸ್ ಇಲಾಖೆಗೆ ಮನವಿ ಸಲ್ಲಿಸಿದರು.
ಒಂದು ಎಲ್ಲರೂ ಸಾರ್ವಜನಿಕರೇ ನಮ್ಮ ದೇವರತ್ನ ನಾವು ಭಾವಿಸಿದ್ದೀವಿ. ಅದಕ್ಕೆ ದಯಮಾಡಿ ತಾವು ಎಲ್ಲ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಆಯ್ತು, ಎಲ್ಲರೂ ಕೂಡ ಅವರನ್ನು ಬಂಧಿಸ ಬಂಧಿಸಬೇಕು ಮತ್ತ ನಮಗೆ ನ್ಯಾಯವನ್ನು ಕೊಡ್- ಕೊಡ್ಬೇಕಂತ ಕಳಕಳಿಯಿಂದ ಕೇಳ್ಕೋತೀನಿ. ಯಾಕಂದ್ರೆ ಎಲ್ಲಾ ಡಿಪಾರ್ಟ್ಮೆಂಟ್ ಎಲ್ಲ ಅವರಿಗೆ ಬೆಂಬಲ ಸೂಚಿಸ್ತೇವೆ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ.
ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಬಂಧಿಸಿ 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 ಬಂಧಿಸಿ.
ಇಂದಿನ ಪ್ರತಿಭಟನೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ರಾಯಬಾಗ್ ವಕೀಲರ ಬಾರ್ ಅಸೋಸಿಯೇಷನ್ ವತಿಯಿಂದನೂ ಬೆಂಬಲವನ್ನ ನೀಡ್ತಾ ಇದ್ದಾರೆ. ಮಾನ್ಯರೇ, ನೀವು ಗಮನಿಸಬಹುದು, ನಾವು ಸರ್ಕಾರಿ ನೌಕರರ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಸರ್ಕಾರಿ ನೌಕರರ ಪ್ರತಿಭಟನೆಗೆ ರೈತ ಸಂಘದವರು, ನಮ್ಮ ರಕ್ಷಣಾ ಕರ್ನಾಟಕ ರಕ್ಷಣಾ ವೇದಿಕೆಯವರು, ವಕೀಲರು ಎಲ್ಲರೂ ಬೆಂಬಲವಾಗಿ ನಿಲ್ತಾ ಇದ್ದಾರೆ. ಯಾಕೆ ನಿಲ್ತಾ ಇದಾರೆ ಅಂದ್ರೆ, ಏನ್ ನಮ್ಮಲ್ಲಿ ನಮ್ಮ ತಹಸೀಲ್ದಾರ್ ಕಚೇರಿಯಲ್ಲಿ ಗುಂಡಾಗಿರಿ ನಡೆಯುತ್ತೆ, ಅದನ್ನ ಖಂಡಿಸಿ ಆ ರೀತಿ ಎಲ್ಲೂ ನಡಿಬಾರ್ದು ಅನ್ನೋ ರೀತಿಯಲ್ಲಿ ಇವರೆಲ್ಲರೂ ಬೆಂಬಲಿಸ್ತಾ ಇದ್ದಾರೆ. ಇವತ್ತಿನ ಪ್ರತಿಭಟನೆ ಬೆಂಬಲಿಸ್ತಕ್ಕಂತ ರೈತ ಸಂಘದ ಎಲ್ಲಾ ಮುಖಂಡರಿಗೂ, ರಕ್ಷಣಾ ವೇದಿಕೆ ಎಲ್ಲಾ ಮುಖಂಡರಿಗೂ, ವಕೀಲರ ಸಂಘದ ಎಲ್ಲಾ ಪದಾಧಿಕಾರಿಗಳಿಗೂ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಮಾಡಿದನು ಮಾಡಿದನು ಎಂದು ಮನದಲ್ಲಿ ಅಳೆದರೆ ಏಡಿಸಿ ಕಾಡಿಕೆ ಶಿವನ ಡಂಗುರ.
ಶಾಲ್ ತೊಂಬತ್ತ ತಂದ್ರೆ ಹನ್ನೆರಡು ಆಯ್ತಲ್ಲ, ತಂದ್ರೆ ಹನ್ನೆರಡು ಆಯ್ತಲ್ಲ.
ಮಾಡಿದ್ದನ್ನು ನೆನೆಯದಿದ್ದರೆ ಬೇಡಿದ್ದನ್ನು ಕೊಡುವನು ನಮ್ಮ
ಹ್ಮ್.
ಕೂಡಲ.
ಇಲ್ಲಿ ಏನ್ ಇದು ಇವ ಇದು ಅವ್ನ್ ಕನ್ಫ್ಯೂಸ್
ಸಂಗಮ ದೇವ ಎಂಬ ಉಕ್ತಿಯಂತೆ
ಯಾ ಅವ ಬ್ಯಾರೆ ಹೇಳ್ದ, ಎಲ್ಲ ಒಂದೇ ತಿಳ್ತಾವ.
ಆಯ್ತು.
ಈಗ ನಮ್ಮ ಕಾರ್ಯಕ್ರಮದಲ್ಲಿ ಸುರೇಶ್ ಮಹೇಶ್ ಐಹೊಳೆ ಅವರು ಕೂಡ ಭಾಗಿಯಾಗಿದ್ದಾರೆ. ಅವರಿಗೂ ಕೂಡ ಹಾರ್ದಿಕವಾದಂತಹ welcome ಮಾಡ್ಕೊತಾ ಇದ್ದೀವಿ ಸರ್. ಯಾಕಂತ ಕೇಳಿದ್ರೆ ಅವ್ರು ಎಲ್ಲಿ ಅನ್ಯಾಯ ಇರ್ತೈತೋ ಅನ್ಯಾಯದ ವಿರುದ್ಧ ಹೋರಾಡ್ತಕ್ಕಂತ ನಮ್ಮ ಭಾಗದ ಪ್ರತಿನಿಧಿ ಯಾರಂತ ಕೇಳಿದ್ರೆ ನಮ್ಮ ಮಹೇಶ್ ಐಹೊಳೆ ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಬಂಧುಗಳೇ, ಒಬ್ಬರು ತಹಸೀಲ್ದಾರಿಗೆ ಒಬ್ಬರ ತಹಸೀಲ್ದಾರಿಗೆ ಈ ತರನಾಗಿ ಮಾಡ್ತಾ ಇದ್ದಾರೆ ಅಂದ್ರೆ ತಾಲೂಕಿನ ದಂಡಾಧಿಕಾರಿಗಳು, ತಾಲೂಕಿನಲ್ಲಿ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಅಧಿಕಾರಿಗೆ ಈ ಪರಿಸ್ಥಿತಿ ಆದ್ರೆ ನಮ್ಮ ನಿಮ್ಮ ಪರಿಸ್ಥಿತಿ, ಸಾದಾ ನೌಕರಸ್ಥರ ಪರಿಸ್ಥಿತಿ ಗಂಭೀರವಾಗ್ತದ. ಅದಕ್ಕೆ ಈ ರೀತಿ ತೆರನಾಗಿ ಯಾವ ನೌಕರಸ್ಥರಿಗೂ ಕೂಡ ಆಗ್ಬಾರ್ದು. ನಾವು ನೌಕರಸ್ಥರೆಲ್ಲ ಯಾರು ಕೆಲಸ ಮಾಡಾಕದೀವಿ ಅಂತ ಕೇಳಿದ್ರ ಈ ರೈತ ವರ್ಗದವರು ಎಲ್ಲಾ ಕೆಲಸ ಮಾಡ್ಲಿಕ್ಕೆ ನಾವು ಕೂಡ ಪಾಲ್ಗೊಂಡಿದ್ದೀವಿ ಸರ್. ನಾವು ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡ್ಲಿಕ್ಕೆ ರೆಡಿ. ಯಾವುದೇ ಚುನಾವಣೆ ಬರ್ಲಿ, ಏನೇ ಬರ್ಲಿ, ವಿನಯದಿಂದ ಮಾಡ್ತಕ್ಕಂಥ ಸರ್ಕಾರಿ ನೌಕರಸ್ಥರಿಗೆ ಈ ತೆರನಾಗಿ ಅನ್ಯಾಯ ಮಾಡಿದಾರ. ಅನ್ಯಾಯ ಮಾಡಿದವರನ್ನ ಬಂಧಿಸುವವರಿಗೆ ಅನ್ಯಾಯ ಮಾಡಿದವರನ್ನ ಬಂಧಿಸುವವರಿಗೆ ನಮ್ಮ ಹೋರಾಟ ಮುಂದುವರ್ತಾ ಇದೆ. ಅದಕ್ಕ ಹಾ ಇದೀಗ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಮಾಚದನವರು ಸರ್ ಅವರು ಮಾತಾಡ್ತಾ ಇದ್ದಾರೆ. ಇದೀಗ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲಾ ಗೌರವಾನ್ವಿತ ವ್ಯಕ್ತಿಗಳಿಗೆ ಕೂಡ ಹಾರ್ದಿಕವಾದಂತಹ ಸ್ವಾಗತ ಸುಸ್ವಾಗತ ಸರ್. ಒಂದ್ಸರಿ ಚಪ್ಪಾಳೆ ತಟ್ಟಿ ಸರ್. ನಮ್ಮ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವರು ಕೂಡ ನಮ್ಮ ನೌಕರ ಸಂಘದ ಸದಸ್ಯರಿದ್ದು ಬಹಳ ಗೌರವಪೂರ್ವಕವಾದಂತಹ ವ್ಯಕ್ತಿ.
ಉಮೇಶ್ ಉಮೇಶ್ ಗೋಪಾಲ್ ಪೋಳ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರ ನೌಕರ ಸಂಘ, ತಾಲೂಕಾ ಶಾಖೆ, ರಾಯಬಾಗ. ತಮಗೆಲ್ಲ ತಿಳಿದಂಗ ಈಗೇನು ಇಲ್ಲಿವರೆಗೂ ನಾವು ಮುಂಜಾನೆಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದೇ ತಿಂಗಳ ದಿನಾಂಕ, ಹೋದ ತಿಂಗಳ ದಿನಾಂಕ ಇಪ್ಪತ್ತೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರಿಂದ ನಾಲ್ಕು ಗಂಟೆ ಟೈಮ್ದಾಗ ರೈತ ಸಂಘ ಮುಖಂಡರು ಅಂತ ಹೇಳ್ಕೊಂಡು ತಹಸೀಲ್ದಾರ ಕಚೇರಿಗೆ ಒಂದು ಹತ್ತು ಹನ್ನೆರಡು ಜನ ನುಗ್ಗಿ ಅವ್ರನ್ನ ಕಂಕನೋಡಿ ಗ್ರಾಮದ ಒಂದು ಎರಡ್ನೂರ ತೊಂಬತ್ತೆಂಟು ಸರ್ವೆ ನಂಬರ್, ಅದು ಒಂದು ಎರಡು ನಾ ಮೂರು ನಾಲ್ಕು ಐದು ಹಿಸ್ಸಾ ಐತಿ. ಆ ಐದು ಹಿಸ್ಸಾಗಳನ್ನ ಒಟ್ಟುಗೂಡಿಸಂತೇಳಿ ಸಾಹೇಬ್ರನ್ನವರು ಒತ್ತಾಯ ಪಡಿಸ್ಯಾರ. ಆಗ ತಹಸೀಲ್ದಾರ್ ಸಾಹೇಬರು ಕನ್ಸರ್ನ್ ಸಂಬಂಧಿಸಿದ ಭೂಮಿ ಶಿಕ್ಷಣ ಕೇಸ್ ವರ್ಕರ್ನ ಕರೆಸಿ ಅದು ಏನೈತಿ.